ನಮಸ್ಕಾರ. YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಓಕೆ, ಸೊ ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಇದು ಕಲೆಕ್ಟಿವ್ ರೀಡಿಂಗ್, ಅದರಿಂದ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಿಮ್ಗೆ ಯಾವಾಗ ಸಿಗುತ್ತೆ ಅವಾಗಿಂದ ಅಪ್ಲಿಕಬಲ್ ಆಗುತ್ತೆ. ನೋಡಿ, ನಿಮ್ಮ ಎನರ್ಜಿನ ಅಲ್ವಾ ಅಂತ ಅನ್ನೋದು ನಿಮಗೆ ಗೊತ್ತಾಗತ್ತೆ. Baba Baba please guide. Eight of Pentacles. So ಇಲ್ಲಿ ಕಾಣ್ತಾ ಇರೋದು ಇಲ್ಲಿ ಹೊಸ ಕೆಲಸ, ಹೊಸ ಕಲೆ, ಹೊಸ ಕೆಲಸ, ಹೊಸ ಸ್ಕಿಲ್. ಓಕೆ, ಇಲ್ಲಿ ಏನು ಕಲ್ತಿದ್ದೀರಾ, ಕಲಿತಾ ಇದ್ದೀರಾ ಅಂತ ತೋರಿಸ್ತಾ ಇದೆ. ಓಕೆನಾ? ಏನೋ ಹೊಸದಾಗಿ ಏನೋ ಒಂದು ಆ್ಯಡ್ ಮಾಡ್ತಾ ಇದ್ದೀರಾ ನಿಮ್ಮ ಸ್ಕಿಲ್ಲಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಅದು ತುಂಬ ಫ್ರೂಟ್ಫುಲ್ಲಾಗಿ ಹೆಲ್ಪ್ ಆಗ್ತಾ ಇದೆ, ಹೆಲ್ಪ್ ಆಗುತ್ತೆ ಮುಂದಕ್ಕೆ ನಿಮಗೆ ಅಂತ ತೋರಿಸ್ತಾ ಇದ್ದಾರೆ. ಸೊ ನೀವೇನು ಮಾಡ್ತಾ ಇದ್ದೀರಾ ಇವಾಗ ಕೆಲಸ ನೋಡೋಣ, ಫರ್ದರ್ ಇನ್ನೇನು ಕಾರ್ಡ್ಸ್ ಬರುತ್ತೆ ಅಂತ. ಓ, ಇದು ನಿಮ್ಮ ಹೊಸ ಜೀವನಕ್ಕೆ, ಹೊಸ ನಿಮಗೆ ಗೊತ್ತಿಲ್ಲದೇನೆ ಒಂದು ಹೊಸ ಇದು ಹೊಸದಾಗಿ ಏನು ಶುರು ಮಾಡ್ಕೊಂಡಿದ್ದೀರಾ, ತುಂಬ ಫ್ರೂಟ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅಷ್ಟೇ strength ಕೂಡ ತೋರಿಸ್ಬೇಕಾಗತ್ತೆ ಮುಂದೆ ನೀವು ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇದು ಫುಲ್ ಜರ್ನಿ ಆದಮೇಲೆ ಬಂದಿರೋದ್ರಿಂದ ಇವಾಗ ನೀವೇನು ಕಲಿತಾ ಇದ್ದೀರಾ ಅಥವಾ ಒಂದು ಸ್ಕಿಲ್ ಏನು ಆ್ಯಡ್ ಮಾಡ್ಕೊಂಡಿದ್ದೀರಾ, ಇದು ಸಿಚುಯೇಷನ್ ನಿಮಗೆ ಗೊತ್ತಾಗತ್ತೆ. ಸೊ ಅದನ್ನು ಆ ಒಂದು ಹೊಸ ಕಲೆ ಇರ್ಬೋದು, ನೀವೇನು ಕಲ್ತಿದ್ದೀರಾ ಸ್ಕಿಲ್ಲು, ಸೊ ಅದನ್ನು ಉಪಯೋಗಿಸ್ಕೊಂಡು ನೀವೇನು ಹೊಸದಾಗಿ ಶುರು ಮಾಡ್ತೀರಾ, ಐದರ್ ಬಿಸ್ನೆಸ್ ಇರ್ಬೋದು, ಏನಾದರೂ ಇರ್ಬೋದು, ನಿಮಗೆ ಗೊತ್ತು. ಸೊ ಅದರಿಂದ ಸ್ವಲ್ಪ strength ಇಟ್ಕೋಬೇಕಾಗತ್ತೆ ಮುಂದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಧೈರ್ಯವಾಗಿ ಮುನ್ನುಗ್ಗಬೇಕಾಗತ್ತೆ ಅಂತ. ಮುನ್ನುಗ್ಗಬೇಕಾಗತ್ತೆ, ಕರೆಕ್ಟ್. What is Baba?
ಓಕೆ, ಇದು 8 ಆಫ್ ಪೆಂಟಿಕಲ್ಸ್ ಕೆಳಗೆ ಬಂದಿದೆ. ಸೊ ಅದೇ ಹೊಸ ಲೈಫ್ ಅಂತೂ ಹೊಸದಾಗಿ ಏನು ಶುರು ಮಾಡ್ತೀರಾ ನೀವು, ಸ್ವಲ್ಪ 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 ಹಾಗೆ ಆ್ಯಡ್ ಆಗ್ತಾ ಹೋಗುತ್ತೆ. 8 + 9 ಪೆಂಟಿಕಲ್ಸ್ ಅಂದರೆ ತುಂಬ ಫುಲ್ಫಿಲ್ಲಿಂಗ್ ಇರುತ್ತೆ ಲೈಫಲ್ಲಿ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಇದು ಒಂಥರ ಬ್ಲೆಸ್ಸಿಂಗ್. ಈಗ ಇನ್ನೇನು ನೆಕ್ಸ್ಟು ದೀಪಾವಳಿ ಬರ್ತಾ ಇದೆ. So it's blessing like. Okay okay, what is Baba? ನೋಡಿ, ಬ್ಲೆಸ್ಸಿಂಗ್ ಅಂದೇ ಸನ್ ಕಾರ್ಡ್ ಬಂದ್ಬಿಡ್ತು. ಡೆಫಿನೆಟಾಗಿ ದೇವರ ದಯೆ, ಇದೇನು ಕಲ್ತಿದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ ನಿಮಗೆ ಗೊತ್ತು, ಖಂಡಿತ ಸಿಕ್ಕಾಪಟ್ಟೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಆ್ಯಂಡ್ ದುಡ್ಡು ಕಾಸು ವಿಷಯದಲ್ಲಿ, ಆ್ಯಂಡ್ ಇದನ್ನು ನೀವು ಓನಾಗೂ ಮಾಡ್ತಾ ಇದ್ದೀರಾ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಬಿಸ್ನೆಸ್ ಇರ್ಬೋದು, ಬಿಸ್ನೆಸ್ ಶುರು ಮಾಡ್ಕೋತಾ ಇರ್ಬೋದು ನೀವು ಖಂಡಿತ. ಈ ಬಿಸ್ನೆಸ್ಗೆ ಏನಾದರೂ ಲೋನ್ ಏನಾದ್ರು ಅಪ್ಲೈ ಮಾಡಿದ್ದೀರಾ ಅಂತಲೂ ಕಾಣ್ತಾ ಇದೆ. ಹೊಸದಾಗಿ ಏನೋ ಬಿಸ್ನೆಸ್ ಅಥವಾ ಹೊಸದಾಗಿ ನೀವೇನು ಶುರು ಮಾಡಬೇಕು ಅಂತಿದ್ದೀರಾ, ಅದಕ್ಕೆ ಲೋನ್ ಏನೋ ಅಪ್ಲೈ ಮಾಡಿದ್ದೀರಾ, ಅದರಿಂದ ತುಂಬ ಫ್ರೂಟ್ಫುಲ್ ಆಗುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ಓಕೆ, ಸೊ ಇನ್ನೇನು ಗೈಡೆನ್ಸ್, ಇನ್ನೇನು ಬ್ಲೆಸ್ಸಿಂಗ್ಸ್ ಕೊಡ್ತಾರೆ ನೋಡೋಣ. ಅಂದರೆ ಇವಾಗ ಏನು ಶುರು ಮಾಡ್ತಾ ಇದ್ದೀರಾ, ಈಗ ಲೋನ್ ಆ ಥರ ಅಪ್ಲೈ ಮಾಡ್ತಿರ್ಬೋದು, ಅಥವಾ ಹೊಸದಾಗಿ ಒಂದು ಸ್ಕಿಲ್ ಕಲ್ತಿರ್ಬೋದು, ಏನೇ ಆದ್ರೂ ನಿಮ್ಗೆ ಅನಿಸ್ತಾ ಇರ್ಬೋದು ಲೈಕ್ ಫ್ಯೂಚರ್ ಹೇಗಾಗತ್ತೆ, ಏನಾದರೂ ಒಳ್ಳೇದಾಗತ್ತಾ ಇದರಿಂದ ಆ ಥರ ಅಂತ. ಬಟ್ ಮೋಸ್ಟ್ ಹೈ ಲೈಕ್ ದೇವರ ದಯೆ ಎಷ್ಟಿದೆ ಅಂತಂದರೆ, ಆದರೆ ನೀವು ಅದರಲ್ಲಿ ಅಷ್ಟೇ strength ತೋರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಮಧ್ಯದಲ್ಲೇ ಒಂಥರ ಏನಂದರೆ ಮುನ್ನುಗ್ಗಬೇಕಾಗತ್ತೆ ಅಂತ ಅಷ್ಟೇ, ಧೈರ್ಯವಾಗಿ ಮುನ್ನುಗ್ಗಿ ಅಂತ ಹೇಳ್ತಾ ಇದ್ದಾರೆ. ದೇವರಿದ್ದಾರೆ ಜೊತೆಗೆ, ಧೈರ್ಯವಾಗಿ ಮುನ್ನುಗ್ಗಿ, ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನಿಮಗೆ ಗೊತ್ತು ಯಾವ ಪೊಸಿಷನಲ್ಲಿದ್ದೀರಾ, ಏನು ಕಲಿತಾ ಇದ್ದೀರಾ, ಅಥವಾ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಿದ್ದೀರಾ, ಏನು ಮಾಡಬೇಕಂತಿದ್ದೀರಾ ನಿಮಗೆ ಗೊತ್ತು. ಸೊ ಅದಕ್ಕೆ ಖಂಡಿತ ಅಭಯ ಹೇಳ್ತಾ ಇದ್ದಾರೆ, ಎಸ್ ಅಸ್ತು, ಗೋ ಅಹೆಡ್ ಅಂತಿದ್ದಾರೆ. ಓಕೆನಾ? ಓಕೆ, ನೋಡೋಣ ಇನ್ನೇನು ಅಡ್ವೈಸ್. Abundance mindset.
ನೋಡಿ, ಇದೇನು ಗೊತ್ತಾ? If you think of your abundance as something that happens in the future, then it will always be one day away from you. <laughs> See, feel, think and speak of abundance as something you already have in the present moment, and that is what you will experience. So ಇಲ್ಲದೇ ಹೇಳಿದ್ನಲ್ಲ, ಇಲ್ಲೇನೋ ಶುರು ಮಾಡ್ಬೇಕಂತ ಇದ್ದೀರಾ ಹೊಸದಾಗಿ ಅಂತ. ಸೊ ನಾಳೆ ಎಲ್ಲೋ ದುಡ್ಡು ಬರುತ್ತೆ, ಹೇಗಾಗತ್ತೆ, ಹೆಂಗೆ ಇನ್ವೆಸ್ಟ್ ಮಾಡಲಿ, ಏನು ಮಾಡೋದು, ಆಗತ್ತಾ ಆಗಲ್ವಾ ಅನ್ನೋ ಒಂದು ಥಿಂಕಿಂಗ್ ಇಟ್ಕೋಬೇಡ. ಈಗ ಆ್ಯಸ್ it is ಆಗೋಗಿದೆ ಅಂತ ಯೋಚನೆ ಮಾಡು ಅಂತ, ಮೆನಿಫೆಸ್ಟ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾನು ಖಂಡಿತ ಸಕ್ಸಸ್ ಆಗ್ತೀನಿ, ನನಗೆ ಖಂಡಿತ ಸಕ್ಸಸ್ ಬರುತ್ತೆ, ನಾನು ಎಂಥ ಚಾಲೆಂಜಸ್ ಬಂದರೂ ನಾನು ಫೇಸ್ ಮಾಡ್ತೀನಿ, ನಾನು ಮುನ್ನುಗ್ತೀನಿ, ಆಚೆ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತೀನಿ ಅಂತ ಆ ಥರ ಮೈಂಡ್ಸೆಟ್ ಇಟ್ಕೊಂಡು ಶುರು ಮಾಡು ಕೆಲಸನ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Wow, this is very nice energy. So ಇನ್ನೊಂದು ಗೈಡೆನ್ಸ್ ಇನ್ನೊಂದು ನೋಡ್ಬಿಡೋಣ, ಇನ್ನೇನು ಹೇಳ್ತಾ ಇದ್ದಾರೆ ಅಂತ. ಎಸ್ ಬಾಬಾ, ಇದು ನಿಜವಾಗ್ಲೂ ತುಂಬ ಒಳ್ಳೆ ಎನರ್ಜಿ ಇದೆ. ನೀವು ಅನ್ಕೋತಾ ಇರ್ಬೋದು ಲೈಕ್ ಇವಾಗ ಶುರು ಮಾಡ್ತಾ ಇದ್ದೀನಿ ಅಂತನೋ, ಅಥವಾ ಇನ್ನೂ ಎಷ್ಟು ದಿವಸ ಎಷ್ಟು ವರ್ಷ ಆಗುತ್ತೋ ನಾನು ಆ ಥರ ಒಂದು ಮಾಸ್ಟ್ರಿ ತೊಗೊಳೋದಕ್ಕೆ, ಅಥವಾ ಲಾಟ್ ಆಫ್ ಪ್ರಾಫಿಟ್ ಅಂತ ಬರಬೇಕು ಅಂದರೆ ಬಿಸ್ನೆಸ್ ಏನಾದ್ರು ಶುರು ಮಾಡಬೇಕು ಅಂತಿದ್ದೀರಾ ಅಂದರೆ ತುಂಬ ವರ್ಷ ತೊಗೊಳುತ್ತೆ ಸಮಥಿಂಗ್ ಆ ಥರ ಯೋಚನೆ ಮಾಡ್ತಾ ಇರ್ಬೋದು ನೀವು. ಆ ಥರ ಎಲ್ಲ ಯೋಚನೆ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಆಗಲೇ ಬ್ಲಾಸಮಿಂಗ್. ಓಕೆ, ನೀವೀಗೇನು ಮಾಡಿದ್ದೀರಾ? ಓಕೆ, ಇಲ್ಲಿ ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಇದು ಹೊಸದಾಗಿ ಏನು ಶುರು ಮಾಡ್ತಾ ಇದ್ದೀರಾ, ಇದು ಬರೀ ಕೆಲಸ ಆ ಥರನೂ ಅಲ್ಲ. ನಾ ಹೇಳಿದ್ನಲ್ಲ ಹೊಸದಾಗಿ ಏನೋ ಕಲಿತಾ ಇದ್ದೀರಾ ಅಂತ. ಸೊ ಇಲ್ಲಿ ನೋಡಿ ವಯಲಿನ್ ನುಡಿಸ್ತಾ ಇರೋದು. ಸೊ ನೀವು ಎನಿ ಹಾಬಿನೂ ಇರ್ಬೋದು ನಿಮಗೆ, ಅಥವಾ ಫ್ಯಾಷನ್ ಆ ಥರನೂ ಇರ್ಬೋದು, ಮಾಡೆಲಿಂಗ್, ಎನಿಥಿಂಗ್ ನ್ಯೂ ನೀವೇನು ಮಾಡಬೇಕಂತ ಇದ್ದೀರಾ, you will blossom ಅಂತ ಹೇಳ್ತಾ ಇದ್ದಾರೆ. ಆಯಿತಾ? So it's very wonderful energy. ನಿಮ್ದೇನು ಮೈಂಡ್ಸೆಟ್ನ ಆಗತ್ತೆ, ಆಗೋಗಿದೆ ಅನ್ನೋ ಥರ ಇಟ್ಕೋಬೇಕಂತೆ ಅಷ್ಟೇನೆ. ಡೌಟ್ ಇಟ್ಕೋಬೇಡ ಅಂತ ಅರ್ಥ ಅಷ್ಟೇ, ಓಕೆನಾ? ಡೌಟೇ ಪಡಬೇಡಿ. ಖಂಡಿತ ಸಕ್ಸಸ್ ಬಂದೇ ಬರುತ್ತೆ, ಸಕ್ಸಸ್ಫುಲ್ ಆಗ್ತೀರಾ. ನೀವೇನು ಶುರು ಮಾಡ್ಕೊಂಡಿದ್ದೀರಾ ಖಂಡಿತ ಕಂಟಿನ್ಯೂ ಮಾಡಿ. Okay, so beautiful abundance mindset ಇಟ್ಕೊಳ್ಳಿ. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಬೇಗ ವಾಪಸ್ ಆಗ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾತ್ರ ಮಾಡದೇ ಇರಬೇಡಿ. Thank you.